ಗೌರವಾನ್ವಿತ ರೈತ ಬಂಧುಗಳೇ, ಮತ್ತು ಕಬಿನಿಗೆ ಒಳಪಡುವ ಎಲ್ಲ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ಕಬಿನಿ ವ್ಯಾಪ್ತಿಯ ರೈತ ಬಂಧುಗಳೇ, ಏನು ಒಂದು ಸುಭಾಷ್ ಪವರ್ ಏನು ಇದೆ ಅಲ್ಲಿಗೆ ಹೊಳೆ ಮುಖಾಂತರ ಅವನ ಮುಖಾಂತರ ಒಳಗೆ ನೀರು ಬಿಡ್ತಾ ಇದ್ದಾರೆ. ಒಂದು ನಮಗೆ ಕಬಿನಿ ಬಲದಂಡಿ ವಾಲೆ ಬಿಟ್ಟರೆ ಕೆರೆಗಳಿಗೆ ನೀರು ಬಿಡ್ಬೋದಾಗಿತ್ತು. ಆದರೆ ಯಾವುದೇ ಆದೇಶ ಇಲ್ಲದೆ ಏನು ಅವ್ಯವಹಾರ ಮಾಡಿದ್ದಾನೆ, ನೂರು ಕೋಟಿ ಸಾಲ ತಗೊಂಡಿದ್ದಾನೆ ನಮ್ಮ ಸರ್ಕಾರ ಜಮೀನಿನ ಮೇಲೆ, ಮತ್ತು ಲೀಸ್ಗಾಗಿ ತನ್ನ ಹೆಸರಿಗೆ ಆರ್ ಟಿ ಸಿ ಮಾಡ್ಕೊಂಡಿದ್ದಾನೆ. ಅವನಿಗೆ ಇವತ್ತು ಕಣ್ಣು ಮುಚ್ಚಿ ಬೆಳಿಗ್ಗೆ ಜನರಿಗೆ ಅವನಿಗೆ ನೀರನ್ನ ಬಿಟ್ಟು ಒಳಗೆ ನೀರು ಬಿಡ್ತಾ ಇದ್ದಾರೆ. ಅದೇ ನೀರನ್ನ ಕಾಲುವೆ ಮುಖಾಂತರ ಬಿಟ್ಟಿದ್ರೆ ಇವತ್ತು ಕೆರೆ ಕಟ್ಟೆಗಳಿಗೆ ನೀರು ಬಿಡ್ಬೋದಾಗಿತ್ತು. ಇನ್ನು ನಾಲ್ಕು ಅಡಿ ಬಾಕಿ ಇದೆ. ಆದರೆ ಇವರು ಮುಚ್ಚಿ ಇವತ್ತು ಇಲಾಖೆ ಅಧಿಕಾರಿಗಳು ಆ ಸುಭಾಷ್ ಪವರ್ ಸ್ಟೇಷನ್ಗೆ ನೀರು ಬಿಟ್ಕೊಂಡು ಅದ್ರ ಮುಖಾಂತರ ಒಳಗೆ ಬಿಡ್ತಾರೆ. ನೋಡಿ ಎಷ್ಟು ಅನ್ಯಾಯ, ನಮ್ಮ ಕಣ್ಮುಂದೆ ಒಂದು ಬೆಳೆ ನೀರನ್ನೇ ಅವನಿಗೆ ಬಿಡ್ತಾ ಇದ್ದಾರೆ. ಹೀಗಾಗಿ ಈ ಅಧಿಕಾರಿಗಳು ಅವನು ಕೂಡ ಎಂಜಲು ಕಾಸಿಗೆ ಕೈ ಒಡ್ಡಿ ಇವತ್ತು ಹಂಗೆ ಮಾಡ್ತಾ ಇದ್ದಾರೆ. ಜೊತೆಗೆ ಹಿನ್ನೀರಲ್ಲಿ ರೆಸಾರ್ಟ್ಗಳು ಮಾಡ್ಕೊಂಡಿದ್ದಾರೆ, ಅದನ್ನ ಫಾರೆಸ್ಟ್ ಇಲಾಖೆನೂ ಕೇಳ್ತಾ ಇಲ್ಲ, ಜೊತೆಗೆ ನೀರಾವರಿ ಇಲಾಖೆ ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಕಣ್ಣು ಮುಚ್ಕೊಂಡು ಎಲ್ಲರೂ ಕುಳಿತಿದ್ದಾರೆ. ಜೊತೆಗೆ ಏನು ಅಲ್ಲಿ ಸೇತುವೆ ಮಾಡ್ತಾ ಇದ್ದಾರೆ, ಮೇಲ್ ಸೇತುವೆನ, ಆ ಕಡೆ ಏನು ನಮ್ಮ ಕ್ರೆಸ್ಟ್ ಗೇಟ್ ಹತ್ರ ನೀರು ಹೋಗುತ್ತೆ, ಆ ಕಡೆ ಈ ಕಡೆ ಎಲ್ಲ ಕಲ್ಲುಗಳನ್ನ ಕಿತ್ಕೊಂಡು ಅವನು ಕಾಂಟ್ರಾಕ್ಟ್ ತನ್ಗೆ ಹಾಕತ್ತಾ ಇದ್ದಾನೆ. ಪುನಃ ಅಲ್ಲಿ ಕಲ್ಲು ಕಟ್ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಕೋಟೆ ಪುನಃ ದುಡ್ಡು ಸ್ಯಾಂಕ್ಷನ್ ಮಾಡ್ತಾನೆ. ನೋಡಿ, ನಮ್ಮ ಕಣ್ಣಲ್ಲಿ ಇರೋ ಕಲ್ಲನ್ನ ಕಿತ್ತು ಅವನು ರೋಡ್ಗೆ ಹಾಕತ್ತಾ ಇದ್ದಾನೆ. ಅವರು ಅಧಿಕಾರಿಗಳು ಭ್ರಷ್ಟರು ನೋಡ್ತಾ ಕೂತಿದ್ದಾರೆ, ಅದನ್ನ ಯಾರು ಏನು ಮಾಡ್ತಾ ಇಲ್ಲ. ಇದೆಲ್ಲ ದುಡ್ಡು ಯಾರ್ದು, ಯಾರು ಅಪ್ಪನ ಮನೆದು, ಯಾಕೆ ಹೋರಾಟಗಳಾಗ್ತಿಲ್ಲ ಇದ್ರ ಬಗ್ಗೆ? ಒಂದಿಷ್ಟೆಲ್ಲ ಅನ್ಯಾಯಗಳು. ಜೊತೆಗೆ ಏನು ಕಬಿನಿಯಲ್ಲಿ ಅವನು ಪವರ್ ಸ್ಟೇಷನ್ ತನ್ನ ಹೆಸರು ಮಾಡ್ಕೊಂಡಿದ್ದಾನೆ. ಇಪ್ಪತ್ತೆಂಟು ವರ್ಷ ಲೀಸು ಕೊಟ್ಟಿದೆ, ಒಂದು ರೂಪಾಯಿ ವರ್ಷಕ್ಕೆ, ಒಂದು ಎಕರೆಗೆ ಒಂದು ರೂಪಾಯಿ ಲೀಸು. ಏನು ಹದಿನೆಂಟು ಅದ್ರ ಮೇಲೆ ಅವನು ಆರ್ ಟಿ ಸಿ ಕೂರ್ಸ್ಕೊಂಡಿದ್ದಾನೆ, ಅದ್ರ ಮೇಲೆ ನೂರು ಕೋಟಿ ಸಾಲ ತಗೊಂಡಿದ್ದಾನೆ. ಇದೆಲ್ಲ ಕೋರ್ಟ್ಗೆ ಹೋದ್ಮೇಲೆ ಪುನಃ ದುಡ್ಡು ಕಟ್ಸಿ ಪುನಃ ಅವ ಹಿಂದಕ್ಕೆ ವಾಪಸ್ ಭರಿಸಿ ನೋಡಿ ಎಲ್ಲ ನಾಟಕ ಆಡಿದ್ದಾರೆ. ಅದೇ ಹೋದ್ರೆ ಹಿನ್ನೀರಲ್ಲಿ ಏನು ಅದು ಹತ್ತೊಂಬತ್ತು ಟಿ ಎಮ್ ಸಿ ನೀರಿದೆ, ಈಗ ಇರೋದೇ ಹದಿನೈದು ಟಿ ಎಮ್ ಸಿ, ಇನ್ನು ನಾಲ್ಕು ಟಿ ಎಮ್ ಸಿ ನೀರನ್ನ ಹಿಂದ್ಗಡೆ ಹಿನ್ನೀರಲ್ಲಿ ಎಲ್ಲರೂ ಮಣ್ಣಾಕಿ ಎ ಸಿ ಅಲ್ಲಿ ರೆಸಾರ್ಟ್ ಮಾಡ್ತಾ ಇದ್ದಾರೆ. ಸರ್ಕಾರ ಇದ ಕೇಳ್ತಾ ಇಲ್ಲ. ಜೊತೆಗೆ ಹುಲಿ ಕಾರಿಡಾರ್ ಇರ್ಬೋದು, ಆನೆ ಕಾರಿಡಾರ್ ಇರ್ಬೋದು, ಅದೆಲ್ಲ ಮುಚ್ತಾ ಇದ್ದಾರೆ. ಇಷ್ಟೆಲ್ಲ ಅನ್ಯಾಯಗಳಾಯ್ತಿರುವ ಸಿದ್ದರಾಮಯ್ಯನವರು ತವರು ಜಿಲ್ಲೆಯಲ್ಲಿ ಇವರು ಬಳ್ಳಾರಿಗೆ ನಡ್ಕೊಂಡೋಗ್ತಾರೆ ಗಣಿಗಾರಿಕೆಗೆ. ಆದರೆ ಇಲ್ಲಿ ಅವರ ಜಿಲ್ಲೆಯಲ್ಲೇ ಮತ್ತು ಚಾಮರಾಜ ಜಿಲ್ಲೆಗೆ ಸೇರಿದಂತೆ ನಮಗೆ ಅದ್ರ ಬ- ಸಂಬಂಧ ನೀರು ಏನು ನಾವು ನೀರು ತಗೋತಾ ಇದ್ದೀವಿ, ನಮ್ಗಳು ಎಲ್ಲರ ಸಮಾಧಿ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಕಡೆ ಡ್ಯಾಮ್ ಎಲ್ಲ ನೀರು ಸೋರ್ತಾ ಇದೆ, ಯಾ- ಅದೇನಾದ್ರು ಒಡೆದೋದ್ರೆ ಎಲ್ಲ ಹಳ್ಳಿಗಳು ಒಡೆದು ಮುಚ್ಚೋಯ್ತದೆ. ಹಾಗಾಗಿ ಇದನ್ನ ಸರ್ಕಾರ ಪರಿಗಣಿಸಿ ಏನು ಹಿನ್ನೀರಲ್ಲಿ ರೆಸಾರ್ಟ್ಗಳು ಕಟ್ಕೊಂಡಿದ್ದಾರೆ ಅದು ನಿಲ್ಲಬೇಕು. ಅರಣ್ಯ ಇಲಾಖೆಯವರು ನಮ್ಮ ಮೇಲೆ ಬೀಳ್ತಾರೆ. ಇಲ್ಲಿ ನೀರಾವರಿ ಇಲಾಖೆ ನೀರನ್ನ ಸುಭಾಷ್ ಪಾಳ್ಯ ಪವರ್ ಸ್ಟೇಷನ್ ಬಿಡ್ತಾ ಇದ್ದಾರೆ. ಯಾರು ಇದನ್ನೆಲ್ಲ ಕೇಳೋರು? ಸಂಬಳ ಕೊಡೋ ಪವರ್ ಸ್ಟೇಷನ್ ನಾವ. ಹಾಗಾಗಿ ಅವ್ರು ಒಡ ಎಂಜಲ್ ಖಾಸಗಿ ಎಲ್ಲ ಮಾಡ್ತಾ ಇದ್ದಾರೆ. ಸರ್ಕಾರ ತಕ್ಷಣ ನಿಲ್ಲದೆ ಹೋದ್ರೆ ಇವತ್ತು ಕೋರ್ಟಿಂದ ನೋಟಿಸ್ ಬಂದಿದೆ, ಎಲ್ಲರೂ ಪರಾರಿಯಾಗಿದ್ದಾರೆ. ಈಗ ಯಾರು ಕೇಳೋರು? ಒಬ್ಬರು ಇಲ್ಲ ಅಧಿಕಾರಿಗಳಿಲ್ಲಿ, ಎಲ್ಲ ಕಣ್ಣು ಮುಚ್ಕೊಂಡು ಆಟ ಆಡ್ತಾರೆ. ಹಾಗಾಗಿ ಇನ್ನೊಂದು ವಾರದೊಳಗೆ ಸರಿಪಡಿಸಿದರೆ ನಾವು ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡಬೇಕಾಗತ್ತೆ. ಅದಕ್ಕೆ ನೀವು ತಕ್ಕ ದಾಖಲಾತಿಗಳ ಸಮೇತ ಅವತ್ತು ಹಾಜರ, ಇಲ್ಲಿ ನಮ್ಮ ಹತ್ರನೂ ದಾಖಲಾತಿಗಳಿದೆ, ನಾವು ತರ್ತೀವಿ ತಕ್ಕ ದಾಖಲಾತಿ. ಇವರಿಗೆಲ್ಲ ತಪ್ಪಿತಸ್ಥರಿಗೆ, ಅದು ಇಂಜಿನಿಯರ್ ಇರ್ಬೋದು, ಯಾರೇ ಇರ್ಬೋದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗದೆ ಹೋದರೆ ಇಡೀ ಕರ್ನಾಟಕದಂತ ಉಗ್ರ ಹೋರಾಟವನ್ನು ಮಾಡ್ತೀವಿ ಕರ್ನಾಟಕ ರಾಜ್ಯ ರೈತ ಮತ್ತು ಸಂಘಟನೆಗಳು. ಹೀಗಾಗಿ ನಮ್ಮ ಜಲವನ್ನು, ನಮ್ಮ ನೆಲವನ್ನು ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾರ್ಯಾರ ರೆಸಾರ್ಟಲ್ಲಿ ನೀವು ಕಟ್ಕೊಂಡಿದ್ದ ರೆಸಾರ್ಟ್ಗಳು ಎಲ್ಲ ಇಲ್ಲಿಗಲ್ ರೆಸಾರ್ಟ್ ಆಗಿದೆ. ಹಾಗಾಗಿ ಇದು ಸುಭಾಷ್ ಪವರ್ ಸ್ಟೇಷನ್ ಏನಿದೆ ಅದೇನು ದೊಡ್ಡ ತಮಿಳ್ನಾಡವರು, ತಮಿಳ್ನಾಡ್ದು ಅಶು ನಮ್ಮ ಕರ್ನಾಟಕದ್ದು ಅಲ್ಲಿರೋರೆಲ್ಲ ತಮಿಳ್ನಾಡಿನವರೇ. ತಮ್ಮ ಇಷ್ಟ ಬಂದ ತಾವೇ ಗೇಟ್ ಎತ್ಕೋತಾರೆ, ತಾವೇ ಮುಚ್ಕೋತಾರೆ. ಅಂದರೆ ಎಷ್ಟು ಇದೆ ಅವ್ರ ಹತ್ರ, ಎಷ್ಟು ನಮ್ಮ ಅಧಿಕಾರಿಗಳು ಕಂಡು ಎಷ್ಟು ಬೇಜವಾಬ್ದಾರಿ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ಅದಕ್ಕೆ ಇದೆಲ್ಲ ಒಂದು ದೊಡ್ಡ ನಿದರ್ಶನ ಆಗಿದೆ. ನಾವೆಲ್ಲರೂ ವಿಸಿಟ್ ಮಾಡಿದ್ದೀವಿ, ಎಲ್ಲ ವಿಡಿಯೋ ನಮ್ಮ ಹತ್ರ ಇದೆ, ಎಲ್ಲ ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ. ಒಂದು ವಾರದೊಳಗೆ ನೀವು ಮಾಡದೇ ಇದ್ರೆ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಸಿದ್ದರಾಮಯ್ಯನವರೇ, ನೀವು ತಮ್ಮ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆ ಆಗುತ್ತೆ ಗಣಿಗೆ ಬಳ್ಳಾರಿಗೆ ನಡ್ಕೊಂಡು ಹೋಗ್ತೀರಾ, ಆದರೆ ಮೈಸೂರಲ್ಲಿ ಇವತ್ತು ಲೂಟಿ ಲೂಟಿ ಹೊಡಿತಾ ಇದ್ದಾರೆ, ನಮ್ಮ ಡ್ಯಾಮ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಇದನ್ನ ನೀವು ಪರಿಗಣನೆಗೆ ತಗೊಳ್ಳದೆ ಹೋದ್ರೆ ಆ ಅಧಿಕಾರಿಗಳನ್ನ ನೀವು ಮಟ್ಟ ಹಾಕಿ ಅವ್ರಿಗೆ ಕಾನೂನು ಶಿಕ್ಷೆ ಕೊಡದೆ ಕಾನೂನು ಸಸ್ಪೆಂಡ್ ಅಲ್ಲ.